ಸ್ನೇಹಿತರೆ, ನಾನಿವತ್ತು ಮಾಗಡಿ ತಾಲೂಕು ಹೊನ್ನಾಪುರ ಗ್ರಾಮದ ಬಳಿ ಇರುವಂತಹ ನಾಯಕರು ಬೆಟ್ಟದ ಬಳಿ ಬಂದಿದ್ದೀನಿ. ಇಲ್ಲಿ ನಮ್ಗೆ ವಿಶೇಷವಾಗಿ ಜಯ ವಿಜಯರ ಕಲ್ಲು ನೋಡಿ, ಇಲ್ಲಿ ನಾನು ಮುಂದೆ ತೋರಿಸ್ತೀನಿ. ನರಸಿಂಹಸ್ವಾಮಿ ದೇವಸ್ಥಾನ ಇದೆ ಬೆಟ್ಟದ ಮೇಲೆ, ತುಂಬಾ ಅದ್ಭುತವಾಗಿರುವಂತಹ ಕಂಬದ ನರಸಿಂಹಸ್ವಾಮಿ ದೇವಸ್ಥಾನ. ಅದಕ್ಕೂ ಮುಂಚೆ ನೋಡಿ ಇಲ್ಲಿ ಇಲ್ಲಿ ಎಷ್ಟೋ ಉದ್ದ ಉದ್ದವಾದಂತಹ ಜಯ ವಿಜಯರ ವಿಗ್ರಹ ಇದೆ. ಜಯ ವಿಜ ಜಯನ ವಿಗ್ರಹ ಇದು. ವಿಜಯನ ವಿಗ್ರಹ ಬಹುಶಃ ನಮ್ಮ ಲಿಖಿತ್ ಅವ್ರು ಹೇಳ್ದಂಗೆ ಆ ಕಡೆ ಇದೆ. ನೀವು ನೋಡ್ತಾ ಇರ್ಬೋದು, ಹತ್ರಕ್ಕೆ ಬಂದು ತೋರಿಸಿ. ಇಲ್ಲಿ ಸುಮಾರು ಎಂಟರಿಂದ ಹತ್ತಡಿ ಉದ್ದ ಇದೆ. ಒಬ್ಬ ದೈತ್ಯಾಕಾರದಂತ ಮನುಷ್ಯ ಮಲ್ಕೊಂಡ್ರೆ ಹೆಂಗಿರತ್ತೆ, ಸೊ ಆ ತರ ಒಂದು ಕಲ್ಲು ನಿಂತಿದೆ. ಸೊ ಸ್ನೇಹಿತರೆ, ಮುಂದೆ ನಾನು ನಮ್ ಲಿಖಿತ್ ಅವ್ರು ಹೇಳ್ದಂಗೆ ಕಂಬದ ನರಸಿಂಹಸ್ವಾಮಿ ದೇವಸ್ಥಾನ ಇದೆ ಅಂತೆ. ಇದ್ರ ಬಗ್ಗೆ ಕಂಪ್ಲೀಟ್ ಟೂ ಮಿನಿಟ್ಸ್ ಅಲ್ಲಿ ವಿಡಿಯೋ ಮಾಡಾಕ್ತೀನಿ, ಬನ್ನಿ ನಾನು. ಸ್ನೇಹಿತರೆ, ಇಲ್ಲಿ ನೋಡಿ ದ್ವಾರಪಾಲಕರಾದಂತ ಇನ್ನೊಂದು ವಿಗ್ರಹ ಸಿಕ್ಕಿದೆ, ನೀವು ನೋಡ್ತಾ ಇರ್ಬೋದು. ಆ ಸಖತ್ತು ಅಂದ್ರೆ ಬಹುಶಃ ಯಾವ ಕಾಲಘಟ್ಟದು ಅಂದ್ರೆ ಶಿವಪ್ಪ ನಾಯಕರು ಕಟ್ಟಿದಂತಹ ದೇವಸ್ಥಾನ ಅಂತೆ, ಆ ಕಾಲಘಟ್ಟದೇ ಆಗಿರ್ಬೋದು. ಸುಮಾರು ಒಂದ್ ಎಂಟರಿಂದ ಹತ್ತಡಿ ಉದ್ದ ಇದೆ ನಮ್ ಲಿಖಿತ್ ಅವ್ರು ಹೇಳ್ದಾಗೆ. ಸೊ ಇಲ್ಲೊಂದು ಕ್ಲೀನಿಂಗ್ ಪ್ರೋಗ್ರಾಮ್ ಇಟ್ಕೊಳೋಣ ಅಂತ ಹೇಳಿದ್ರೆ ಎಲ್ಲ ಕ್ಲೀನಿಂಗ್ ಮಾಡಿಸಿ ಎತ್ತಿ ನೋಡಿದಾಗ ದ್ವಾರಪಾಲಕರ ವಿಗ್ರಹ ನೋಡಿದ್ರೆ ನೀವು ಇಲ್ಲಿ ಇನ್ನೊಬ್ಬ ದ್ವಾರಪಾಲಕರ ವಿಗ್ರಹ ಇಲ್ಲಿ ಕೆಳಗಡೆ ಬಿದ್ದಿ ಬಿದ್ದಿದೆ, ಅಂದ್ರೆ ಮಣ್ಣಲ್ಲಿ ಊತೋಗಿದೆ. ನಮ್ಮ ಲಿಖಿತ್ ಮತ್ತು ತಂಡ ಸೇರಿ ಇದನ್ನೆಲ್ಲ ಕ್ಲೀನ್ ಮಾಡಿಸಿ ಎತ್ತಿ ಸೊ ಕೂಲಂಕುಷವಾಗಿ ಅದ್ರ ಬಗ್ಗೆ ಸ್ಟಡಿ ಮಾಡಿಸಿ ಇದು ಬೆಟ್ಟಕ್ಕೊಂದ್ ಮೆಟ್ಲಾಕ್ಸಿ ಇಲ್ಲಿ ಮೆಟ್ಲ ಹತ್ರ ನಿಲ್ಸ್ಬೇಕು ಅಂತ ಒಂದು ಯೋಜನೆನ ಇಟ್ಕೊಂಡಿದ್ದಾರೆ. ಸೊ ಆ ಒಂದು ಯೋಜನೆಗೆ ನಾವು ಸಹಕಾರ ಕೊಡ್ಬೇಕು ಅಂತ ನಮ್ಮ ಒಂದು ಆಶಯ. ಸೊ ಮೇಲ್ಗಡೆ ದೇವಸ್ಥಾನ ನೋಡೋಣ, ತುಂಬಾ ಅದ್ಭುತವಾಗಿ ಇದೆ, ಬಹಳ ಚೆನ್ನಾಗಿ ವರ್ಣಿಸಿದ್ರೆ. ಬನ್ನಿ ಹೋಗಿ ನೋಡೋಣ ಹೇಗಿದೆ ದೇವಸ್ಥಾನ ಅಂತ. ಐನೂರು ವರ್ಷ ಇತಿಹಾಸ ಇರುವಂತಹ ನಾಯಕರ ಬೆಟ್ಟದ ಮೇಲೆ ಬಂದಿದ್ದೀವಿ ಸ್ನೇಹಿತರೆ. ನೋಡ್ತಾ ಇರ್ಬೋದು ಇಲ್ಲಿ ಒಂದು ಕಂಬದ ನರಸಿಂಹ ಸ್ವಾಮಿ ದೇವಸ್ಥಾನ ಹಾ ಶಿವಪ್ಪ ನಾಯಕರು ಕಟ್ಸಿದ್ದಾರೆ. ನೋಡ್ತಾ ಇರ್ಬೋದು ದೇವಾಲಯ ಹೇಗಿದೆ ಅಂತ. ಸ್ನೇಹಿತರೆ, ಐನೂರು ವರ್ಷ ಇತಿಹಾಸ ಇರುವಂತಹ ಶಿವಪ್ಪ ನಾಯಕರ ಬೆಟ್ಟದ ಮೇಲೆ ನಾನು ಇವತ್ತು ಬಂದಿದ್ದೀನಿ. ನೀವು ಇಲ್ಲಿ ಏನ್ ನೋಡ್ತಾ ಇದೀರಾ, ಇದೊಂದು ಸಾಮಾನ್ಯವಾದಂತಹ ಗುಡಿ ಅಲ್ಲ, ಇದು ಯೋಗ ನರಸಿಂಹ ಸ್ವಾಮಿ ನೆಲೆ ನಿಂತಿರುವಂತಹ ಗುಡಿ. ನೋಡಿ, ನಾವ್ ಎಲ್ಲೆಲ್ಲ ಹೋಗ್ತೀವಿ, ನನ್ನ ವಿಡಿಯೋಸ್ ಮೂಲಕ ನಾನು ತಿಳಿಸೋದೇ ಅಷ್ಟು. ನಮ್ಮ ಈ ಒಂದು ಪುರಾತನವಾದ ಪ್ರಾಚೀನ ಸನಾತನ ದೇವಾಲಯಗಳು ಉಳಿಬೇಕು, ಸ್ಮಾರಕಗಳು ಉಳಿಬೇಕು, ಮತ್ತೆ ನಮ್ಮ ದೇವರು ಪ್ರತಿದಿನ ಪೂಜೆಗೊಳಗಾಗ್ಬೇಕು ಅಂತ. ಆದ್ರೆ ನಮ್ಮ ಒಂದು ದುರದೃಷ್ಟವಶಾತ್ತೋ ಇಲ್ಲ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ. ಈಗ ನಮ್ಗೆ ನೋಡಿ ಒಳಗಡೆ ಕಂಬದ ನರಸಿಂಹಸ್ವಾಮಿ ಎಷ್ಟು ವಿರಾಜಮಾನವಾಗಿ ನಿಂತಿದ್ದಾನೆ ಅಂತ ತೋರಿಸ್ತೀನಿ. ನೀವು ನೋಡ್ತಾ ಇರ್ಬೋದು, ಬನ್ನಿ ಇಲ್ಲಿ ಬನ್ನಿ, ಫ್ಲಾಶ್ ಲೈಟ್ ಅಂತ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋರ್ ಮೃತ್ಯೋರ್ ನಮಾಮ್ಯಹಂ. ನೋಡಿ ಇಲ್ಲಿ ನರಸಿಂಹ ಸ್ವಾಮಿ ಹೇಗೆ ವಿರಾಜಮಾನವಾಗಿ ನಿಂತಿದ್ದಾನೆ ಅಂತ.
ಸ್ನೇಹಿತರೆ, ನೀವು ನಂಬಲ್ಲ, ನಮ್ಮ ಸನಾತನ ಧರ್ಮ ಇವತ್ತು ಉಳಿತಾ ಇರೋದು ಯುವ ಜನತೆಯಿಂದಾನೆ. ಯಾಕೆ ಅಂತಂದ್ರೆ ಲಿಖಿತ್ ಹೊನ್ನಾಪುರ ಅಂತ ಒಬ್ಬ ಯುವಕ, ಇಪ್ಪತ್ಮೂರು ವಯಸ್ಸಿನ ಯುವಕ ಈ ಒಂದು ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಶ್ರಮಿಸ್ತಾ ಇದ್ದಾನೆ. ನಾನು ಯಾರು ಅಂತ ನಿಮ್ಗೆ ಮುಂದೆ ಒಂದು ಐವತ್ ಸೆಕೆಂಡ್ ಅಲ್ಲಿ ಪರಿಚಯ ಮಾಡಿಸ್ಕೊಡ್ತೀನಿ, ಯಾರು ಆ ಹುಡುಗ ಅಂತ. ಸೊ ಅವರ ಉದ್ದೇಶ ನಮ್ಮ ಉದ್ದೇಶ ಒಂದೇ, ಏನು ಅಂತಂದ್ರೆ ಪ್ರತಿದಿನ ಸ್ವಾಮಿಗೆ ನಿತ್ಯಾಭಿಷೇಕ, ಪೂಜೆ ಮತ್ತೆ ಇನ್ನಿತರ ಏನೇನೋ ರಿಚುವಲ್ಸ್ ನಡೆಯುತ್ತೆ, ಅದ್ ನಡಿಬೇಕು ಅಂತಾನೆ ನಮ್ಮ ಆಸೆ, ಅವರೊಂದು ಆಸೆ. ಸೊ ದಯವಿಟ್ಟು ಈ ಒಂದು ದೇವಸ್ಥಾನಕ್ಕೆ ಬನ್ನಿ. ಇದು ಶಿವಪ್ಪ ನಾಯಕರ ಬೆಟ್ಟ ಅಂತ, ಹೊನ್ನ ಮಾಗಡಿ ತಾಲೂಕು ಹೊನ್ನಾಪುರ ಗ್ರಾಮದಲ್ಲಿ ಗ್ರಾಮದ ಬಳಿ. ನೀವು ಯಾರನ್ನ ಬೇಕಾದ್ರೆ ಬಂದ್ ಕೇಳಿದ್ರೆ ಈ ಶಿವಪ್ಪ ನಾಯಕರ ಬೆಟ್ಟ ಎಲ್ಲಿ ಅಂತ ತೋರಿಸ್ತಾರೆ. ಸೊ ಹಾಗಾಗಿ ಸ್ನೇಹಿತರೆ, ತಾವೆಲ್ಲರೂ ನಮ್ ಜೊತೆ ಕೈ ಜೋಡಿಸ್ತಾರೆ ಈ ತರ ಎಷ್ಟೊಂದು ಸನಾತನ ದೇವಾಲಯಗಳನ್ನ ಉಳಿಸ್ಬೋದು ಮತ್ತೆ ಬೆಳೆಸ್ಬೋದು ಅಂತ ಹೇಳ್ತಾ ನಾನು ಒಂದೆರಡು ಮಾತು ಮುಗಿಸ್ತೀನಿ. ಮತ್ತೆ ಲಿಖಿತ್ ಅವ್ರನ್ನ ಪರಿಚಯ ಮಾಡಿಸ್ಕೊಡ್ತೀನಿ.
ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಲಿಖಿತ್ ಹೊನ್ನಾಪುರ ಅಂತ. ಆ, ಈಗೇನು ದೇವರ ದೇವಸ್ಥಾನ ನೋಡ್ತಾ ಇದ್ದೀರಾ, ಶಿವಪ್ಪ ನಾಯಕರಿಂದ ಸ್ಥಾಪನೆ ಆಗಿದ್ದಂತಹ ಕಂಬದ ನರಸಿಂಹಸ್ವಾಮಿ ದೇವಸ್ಥಾನ. ಸೊ ಕರೋನಾ ಟೈಮ್ನಲ್ಲಿ ನಾನು ಮತ್ತೆ ನನ್ನ ಕೆಲ ಸ್ನೇಹಿತರು ಬಂದು ಅದನ್ನ ಸ್ವಲ್ಪ ಕ್ಲೀನ್ ಮಾಡಿ ಇದನ್ನ ಜನರಿಗೆ ತಿಳಿಸ್ಕೊಟ್ವಿ, ಹಿಂಗಿದೆ ದೇವಸ್ಥಾನ ಅಂತ. ತದನಂತರ ಐದಾರು ವರ್ಷಗಳೇ ಕಳೀತು ಈಗಾಗ್ಲೇ, ಇನ್ನೂ ಕೂಡ ಅದೇ ಸ್ಥಿತಿಯಲ್ಲಿ ದೇವಸ್ಥಾನ ಇದೆ. ನಾವು ಪ್ರತಿ ವರ್ಷ ವೈಕುಂಠ ಏಕಾದಶಿ, ನರಸಿಂಹ ಜಯಂತಿ ಎಲ್ಲ ಪೂಜೆ ಪುನಸ್ಕಾರಗಳನ್ನ ಮಾಡ್ಕೊಳ್ತಾ ಬರ್ತಾ ಇದ್ದೀವಿ. ಆ, ನಮ್ಮ ಉದ್ದೇಶ ಏನಂದ್ರೆ ಈ ದೇವಸ್ಥಾನ ಒಂದು ಐತಿಹಾಸಿಕ ತಾಣ ಆಗ್ಬೇಕು. ನಮ್ ರಾ ಈಗ ನೀವೇ ಬೇರೆ ಬೇರೆ ದೇವಸ್ಥಾನಗಳಿಗೆ ಹೋಗಿ ಲಕ್ಷ ಲಕ್ಷ ಉಂಡಿಗಳಿಗೆ ಹಾಕ್ತೀರಾ ಅಥವಾ ಈ ಆ ಸೇವೆ ಈ ಸೇವೆಗೆ ಅಂತ ಹೇಳಿ ಎಷ್ಟೋ ದುಡ್ಡನ್ನ ಖರ್ಚು ಮಾಡ್ತಾ ಇದೀರಾ. ಅಂತ ದೇವಸ್ಥಾನದಲ್ಲಿ ಇದು ಕೂಡ ಒಂದಾಗ್ಬೇಕು. ನಿಮ್ಮ ಅಲ್ಲಿ ಹಾಕೋದ್ರಲ್ಲಿ ಕಾಲ್ ಪರ್ಸೆಂಟ್ ಈ ದೇವಸ್ಥಾನಕ್ಕೆ ನೀವು ಕೊಡುಗೆ ನೀಡಿದ್ರೆ ಈ ದೇವಸ್ಥಾನ ಆ ದೇವಸ್ಥಾನಗಳ ಮಟ್ಟಿಗೆ ಆ, ಅಭಿವೃದ್ಧಿ ಕಾಣುತ್ತೆ. ಅಳಿವಿನ ಅಂಚಲ್ಲಿರುವಂತಹ ಈ ದೇವಾಲಯವನ್ನ ಉಳಿಸೋ ನಿಟ್ಟಿನಲ್ಲಿ ನಾವೆಲ್ಲ ಓಡಾಡ್ತಾ ಇದೀವಿ. ಇದರ ಸರ್ವತೋಮುಖ ಬೆಳವಣಿಗೆಗಾಗಿ ನೀವು ತಮ್ಮ ತನು ಮನ ಧನವನ್ನ ಆ, ದಯವಿಟ್ಟು ಅರ್ಪಿಸಿ ಈ ಸ್ವಾಮಿಯ ಕೃಪೆಗೆ ಪಾತ್ರರಾಗಿ. ಮತ್ತೆ ಇದು ಏನಿದೆ ಸುತ್ತ ಜಾಗ ಇದೆ ಏನಿದೆ ಅದನ್ನೆಲ್ಲ ಬಳಸ್ಕೊಂಡು ಇದನ್ನ ಐತಿಹಾಸಿಕ ತಾಣವನ್ನಾಗಿ ಮಾಡಬೇಕು ಅನ್ನೋದೇ ನಮ್ಮ ಉದ್ದೇಶ. ಮತ್ತೆ ಸ್ಟೆಪ್ಸ್ಗಳಾಗ್ಬೇಕು. ಮತ್ತೆ ಈ ದೇವಸ್ಥಾನದ ಇನ್ನು ಇದನ್ನ ಉಳಿಸ್ಕೊಂಡು ಮುಂದೆಗಡೆ ಕೂಡ ಈ ಒಂದು ದೇವಸ್ಥಾನ ಪ್ರಾಂಗಣಗಳಾಗ್ಬೇಕು. ಇದೆಲ್ಲ ಉದ್ದೇಶಗಳಿದೆ. ಬಿಟ್ಟು ನಿಮ್ಮ ಸಪೋರ್ಟ್ ಮಾಡಿ ಆ, ಹೀಗೆ ಬೆಳೆಸ್ಕೊಂಡೋಗಿ. ಇಲ್ಲಿ ನೋಡ್ಬೋದು ನೀವು, ಗರುಡಗಂಬ ಇದೆ ಇಲ್ಲಿ, ಗರುಡಗಂಬ ಇದೆ. ಆ, ದೇವಸ್ಥಾನದ ಮುಂಭಾಗದಲ್ಲಿ ಇದ್ದಂತ ಗರುಡಗಂಬದ ಟಾಪ್ ಇದು. ಬಾಟಮ್ ಎಲ್ಲ ಉಳ್ಕೊಂಡು ಹೋಗಿದೆ ಕೆಳಗಡೆ. ಅರ್ಧ ಗರುಡಗಂಬ ನಮ್ಗೆ ಇಲ್ಲಿ ಸಿಗುತ್ತೆ ಕಾಣಲಿಕ್ಕೆ. ಇದನ್ನೆಲ್ಲ ಮೇಲೆ ಹಚ್ಚಿ ಮತ್ತೆ ಆಗಿನ ಕಾಲದಲ್ಲಿ ಗತವೈಭವ ಏನಾಗ್ತಿತ್ತು ಅದ ಅದ್ರಷ್ಟು ಮಾಡಕ್ಕಾಗಲಿಲ್ಲ ಅಂದ್ರೂ ನಮ್ಗ ಎಷ್ಟ್ ಸಾಧ್ಯನೋ ಅಷ್ಟ್ ಮಾಡ್ಬೇಕು ಅಂತ ಅನ್ಕೊಂಡಿದ್ವಿ.
ಸ್ನೇಹಿತರೆ ನೋಡಿ, ಇಲ್ಲಿ ಗರುಡಗಂಬ ಅರ್ಧಕ್ಕೆ ಕಟ್ಟಾಕಿದೆ ಅಂತ ಅಂತ ಇದ್ರು ನಮ್ ಲಿಖಿತ್ ಅವರು. ಕಾಣಿಸ್ತಾ ಇರ್ಬೋದು ನಿಮ್ಗೆ. ಸೊ ಫುಲ್ ಎಲ್ಲ ಇಲ್ಲಿ ಮುಳ್ಬೆಲ್ ಬೆಳ್ಕೊಂಡಿದೆ. ಆ ಇದನ್ನೆಲ್ಲ ಕ್ಲೀನ್ ಮಾಡಿಸಿ ಗರುಡಗಂಬನೆಲ್ಲ ಎತ್ತಿಸ್ಬೇಕು ಅಂತ ಅಂತ ಇದ್ರೆ.